ಪತ್ರ ಬರೀತಾರೆ.
ಅವಾಗ ಮೇಟಿಯವರು ಸಿಟ್ಟಿಂಗ್ ಮಿನಿಸ್ಟರ್ ಆದವರು.
ನೋ, ಅದು ರಾಜೀನಾಮೆ ಕೊಟ್ಟರು ಅದೆಲ್ಲ ದೇಶ ಬಿಟ್ಟೆಲ್ಲ ಓಡೋಗ್ಲಿಲ್ಲ.
ತಪ್ಪು ತಪ್ಪೇ ಅದು.
ನೋ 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 ನೋ, ದೇಶ ಬಿಟ್ಟು ಓಡೋಗ್ಲಿಲ್ಲ. ನಾನು ಹೇಳ್ತಾ ಇರ್ತಕ್ಕಂಥ ಇಲ್ಲಿ ನೀವು ದೇಶ ಬಿಟ್ಟು ಯಾಕೆ ಓಡೋದ್ರಿ? ಯಾರು ಸಿಟ್ಟಿಂಗ್ MP prime minister ಅದನ್ನು ಮಾತಾಡಲಿ. ಪ್ರೈಮ್ ಮಿನಿಸ್ಟರ್ ಪ್ರಜ್ವಲ್ ವಿಚಾರ ಅಲ್ಲ ಇಲ್ಲಿ, ಹೆಣ್ಮಕ್ಳ ವಿಚಾರ ಇರ್ತಕ್ಕಂಥದ್ದು. ಇಡೀ ದೇಶದಲ್ಲಿ not one or two, ನೂರಾರು ಹೆಣ್ಮಕ್ಳು, ಅದು ಅವ್ರ ಮೊಬೈಲಿಂದ ಬಂದಿರ್ತಕ್ಕಂಥದ್ದು.
ಒಂದು
ಅದನ್ನು ಫೇಕ್ ಆಗುವ ಇನ್ವೆಸ್ಟಿಗೇಷನ್ ಇದೆ, ಮಾಡ್ತಾರೆ.
ಅಲ್ಲ, I would like to say something.
Prajwal ವಿಚಾರದಲ್ಲಿ ಸರ್ಕಾರ ತೆಗೆದುಕೊಂಡಿರುವಂತಹ ಕ್ರಮ ಎಲ್ಲರೂ ಕೂಡ ಶ್ಲಾಘನೆ ಮಾಡ್ತಾರೆ. ಕೇವಲ ಒಂದೇ ದಿನಕ್ಕೆ SIT ರಚನೆ ಮಾಡ್ತಾರೆ, ಎಲ್ಲರೂ ಕೂಡ ಸ್ವಾಗತ ಮಾಡ್ತಾರೆ. ಯಾಕಂದ್ರೆ ಯಾರು ನೊಂದಿರಲಿದ್ರೆ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತ. ಇದೇ ರೀತಿ ಧರ್ಮಸ್ಥಳ ವಿಚಾರ ಸಂಬಂಧಪಟ್ಟಂತೆ ಅಲ್ಲಿ ನೂರಾರು ಯುವತಿಯರಿಗೆ ಅತ್ಯಾಚಾರ ಆಗಿ ಮರ್ಡರ್ ಆಗಿದೆ ಅಂತೇಳಿ ಸಾಕಷ್ಟು ಚರ್ಚೆ ಆಗಿತ್ತು ಸೌಜನ್ಯ ಕೇಸಲ್ಲಿ. ಆ ಬಗ್ಗೆ ಯಾಕೆ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡಿಲ್ಲ, ಯಾಕೆ ರಿಯಾಕ್ಷನ್ ಮಾಡಿಲ್ಲ ಹೇಳಿ ಸರ್.
ಮಾತಾಡ್ತೀರಾ? ಹೇಳು. ಸೌಜನ್ಯ ಕೇಸ್.
ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆದು ನಿಮಗೆ ಕೊಡ್ತೀವಿ.
SIT ಮಾಡಿ ಅಂತ ಸ್ವತಃ ಸೌಜನ್ಯವರ ತಾಯಿನೇ ಪ್ರಶ್ನೆ ಮಾಡಿದ್ರು,
ಅಲ್ಲ, ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆದು.
ಇಲ್ಲ ಇಲ್ಲ ಇಲ್ಲ, ಸೌಜನ್ಯ ಪ್ರಕರಣದಲ್ಲಿ the matter is before Karnataka.
ಮಾಡಿದ್ರು.